ಹಾಯ್, ನಮಸ್ಕಾರ. ರಾಮಾಚಾರ್ಯ ಧಾರಾವಾಹಿಯ ಸಂಚಿಕೆ ಏಳ್ನೂರ ಮೂವತ್ತಾರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ ರೆಡಿಯಾಗಿರ್ತಾರೆ. ರಾಮಾಚಾರಿ, ಚಾರು ಮತ್ತೆ ಅಣ್ಣಾಜಿ, ದಮಯಂತಿ ಪ್ರತಿಯೊಬ್ಬರು ಕೂಡ ಅಲ್ಲಿ ರೆಡಿಯಾಗಿರ್ತಾರೆ. ತಕ್ಷಣ ಅಲ್ಲಿಗೆ ಬೀರ ಓಡಿ ಬರ್ತಾನೆ. ಅಣ್ಣಾಜಿ ಅಣ್ಣಾಜಿ ಅಂತ ಬರ್ತಾನೆ. ಇಲ್ಲಿ ಅಣ್ಣಾಜಿ ಕೇಳ್ತಾನೆ, ಏ ಬೀರ ಏನಾಯ್ತು, ಯಾಕಂಗ್ ಬರಕತ್ತಿ ಅಂತೆಲ್ಲ ಕೇಳ್ತಾನೆ. ಅಣ್ಣ, ಈ ಮನೆಗೆ ಮೋಸ ಆಗತೈತಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನ್ ಮೋಸ, ನಿನ್ಗೆ ಚಂದಪ್ಪ ಹೇಳಿದ್ನೇನು ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲ ಅಣ್ಣಾಜಿ, ನಾನು ಕರೆ ಹೇಳಕತ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನಾಗೈತಿ ಅಂತೆಲ್ಲ ಕೇಳ್ತಾನೆ. ಅದಾದ್ಮೇಲೆ ಇಲ್ಲಿದ್ದಾರಲ್ಲ ಈ ಮೂರು ಜನ, ಇವ್ರು ಯಾರು ಕೂಡ ಹೆಂಗಸ್ರಲ್ಲ ಗಂಡಸ್ರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಏಯ್ ಕರೆ ಹೇಳೋ ಅಂತೆಲ್ಲ ಮತ್ತೆ ಕೇಳ್ತಿರ್ತಾನೆ. ಇಲ್ಲ ಅಣ್ಣಾಜಿ, ಹೆಂಗಸ್ರಲ್ಲ, ಹೆಂಗಸ್ರು ವೇಷದಲ್ಲಿರೋ ಗಂಡಸ್ರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ಅಜ್ಜಿ ಹೇಳ್ತಾರೆ, ಏನ್ ಕುಡ್ದಿದ್ದೇನು ಅಂತೆಲ್ಲ ಕೇಳ್ತಾನೆ. ಕುಡ್ದಿರೋದ್ ನಾನಲ್ಲ, ಈ ಅಜ್ಜಿನೂ ಅಷ್ಟೇ, ನಿಮ್ಮ ಅಜ್ಜಿ ಅಲ್ಲ, ಬೇರೆ ಯಾರೋ ಅಜ್ಜಿ ಅಂದ್ರೆ ಇವರ ಅಜ್ಜಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈಗ ನೋಡಿ ಪ್ರತಿಯೊಬ್ರು ನಾಟಕನ ಬಯಲು ಮಾಡ್ತೀನಿ ಅಂತೆಲ್ಲ ಹತ್ರ ಹೋಗ್ಬಿಟ್ಟು ಅವ್ರ ಟೋಪನ್ಸನ್ನು ಕಿತ್ತಾಕ್ತಾನೆ. ಅಂದ್ರೆ ರಾಮಾಚಾರಿ ಮತ್ತೆ ಮುರಾರಿಯ ಟೋಪನ್ಸನ್ನ ಕಿತ್ತಾಕ್ತಾನೆ. ಆಗ ಪ್ರತಿಯೊಬ್ರು ಕೂಡ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ, ಪ್ರತಿಯೊಬ್ರು ಕೂಡ ಗೊತ್ತಾಯ್ತಲ್ಲ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ರೀತಿ ದಮಯಂತಿ ಮತ್ತೆ ಶಾಂತ, ಅಣ್ಣಾಜಿ ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ಸಖತ್ ಶಾಕಲ್ಲಿ ನೋಡ್ತಾ ಇರ್ತಾರೆ. ಇಷ್ಟಿನ ನಮ್ಮನೆ ಇದ್ದು ಆದ್ರೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ, ಹಿಂಗಿದ್ರು ಅಂತೆಲ್ಲ ಅವರೆಲ್ಲ ಶಾಕಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ಏ ಸಂದೀಪ, ಗನ್ ತಗೊಂಬರೋ ಇವ್ರಿಗೈತೆ ಅಂತೆಲ್ಲ ಅಣ್ಣಾಜಿ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ರಾಮಾಚಾರ್ಯಪ್ಪ ಶಾಸ್ತ್ರ ಕೇಳಲಿಕ್ಕೆ ಅಂತ ಬಂದಿರ್ತಾರೆ. ಅಂದ್ರೆ ನನ್ನ ಮಗನ ಜಾತಕ ಹೇಗಿದೆ ಅಂತೆಲ್ಲ ಕೇಳಲಿಕ್ಕೆ ಬಂದಿರ್ತಾರೆ. ಆದ್ರೆ ಇಲ್ಲಿ ಸ್ವಾಮಿಗಳು ಹೇಳ್ತಿರ್ತಾರೆ, ನಿನ್ನ ಮಗನ ಜಾತಕ ತುಂಬಾ ಅಯೋಮಯವಾಗಿದೆ, ಯಾಕಂದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ನಾನು ಈ ಒಂದು ಜಾತಕನ ಕೇಳ್ಬೇಡ ಅಂತ ಹೇಳಿದ್ದೆ, ಮುಚ್ಚಿಟ್ಟಿದ್ದೆ, ಇದೇ ಒಂದು ಕಾರಣಕ್ಕೆ ಅಂತೆಲ್ಲ ಸ್ವಾಮಿ ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಏನು ಕೂಡ ಅವ್ರಿಗೆ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ಅಣ್ಣಾಜಿ ಗನ್ ತಕೊಂಡು ನಿಂತ್ಕೊಂಡಿರ್ತಾರೆ. ಇಲ್ಲಿ ಅಣ್ಣಾಜಿ ಗನ್ ತಗೊಂಡು ಹೇಳ್ತಾನೆ, ಒಬ್ರು ಕೆಲಸದವರು, ಒಬ್ರು ಅಡ್ಗೆ ಮಾಡೋರು, ಒಬ್ರು ಡಾಕ್ಟರ್ ಹಾಕಿ, ಇನ್ನೊಬ್ರು ಅಜ್ಜಿ ಆಗ್ಬಿಟ್ರು, ಭಾಳ ಚಲೋ ನಾಟಕ ಮಾಡಕತ್ತೀರಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈಗ ಮದುವೆ ಆದ್ಮೇಲೆ ನಿಮ್ಗೊಂದು ಉಡುಗೊರೆ ಕೊಟ್ಟು ಹೇಳೋ ಅಂದ್ಕೊಂಡಿದ್ದೆ, ಆದ್ರೆ ಈಗ ಸಾವು ನಿಮ್ಮ ಉಡುಗೊರೆ ಆಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದೇ ರೀತಿ ಗನ್ ಹಿಡ್ಕೊಂಡು ಕೂಡ ನಿಂತಿರ್ತಾನೆ. ಇಲ್ಲಿ ರಾಮಾಚಾರಿ ಅಮ್ಮ ಕೂಡ ಹೇಳ್ತಾರೆ, ಇಲ್ಲ ಇಲ್ಲ ನಾನು ನಿಜ ಹೇಳ್ತೀನಿ ಅಂತೆಲ್ಲ ಮತ್ತೆ ಹೇಳ್ತಾನೆ. ನಮ್ಗೆ ನಿಮ್ಮ ಒಡವೆ ಆಸ್ತಿ ಏನು ಕೂಡ ಬೇಡ, ನಮ್ಮ ಕೃಷ್ಣ ರುಕ್ಕುನ ಪ್ರೀತಿ ಮಾಡ್ತಿದ್ದ, ಅವಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದ್ವಿ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಶಾಂತ ಹತ್ರಕ್ಕೆ ಬರ್ತಾಳೆ. ಬಂದ ತಕ್ಷಣ ರಾಮಾಚಾರಿ ಅಮ್ಮಗೆ ಒಂದೇಟನ್ನ ಹೊಡ್ತಾಳೆ. ಹೊಡೆದ ತಕ್ಷಣ ಅಷ್ಟು ಧೈರ್ಯ ಐತಿ ನಿಂಗೆ ಅಂತೆಲ್ಲ ಒಂದೇಟನ್ನ ಹೊಡೆದು ಅಲ್ಲಿಂದ ಹಿಂದೆ ಹೋಗ್ತಾಳೆ. ಅದಾದ್ಮೇಲೆ ಅಣ್ಣಾಜಿ, ನೀವ್ಯಾರು ಇಲ್ಲಿಂದ ಜೀವ ಸಹಿತ ಹೊರಗಡೆ ಹೋಗಂಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ರಾಮಾಚಾರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಆ ಕಡೆ ಜ್ಯೋತಿಗೆ ಅಂದ್ರೆ ತಲೆ ಸುತ್ತಿ ಬೀಳೋ ರೀತಿ ಹೇಳ್ತಾನೆ. ಅವಳು ಕೂಡ ಬಿದ್ದೋಗ್ತಾಳೆ. ತಕ್ಷಣ ಅಣ್ಣಾಜಿ ಆ ಕಡೆ ತಿರ್ಕೊಂತಾನೆ. ಅದಾದ್ಮೇಲೆ ಗನ್ನನ್ನ ಕಿತ್ಕೊಂಡು ನಿಂತ್ಕೊಳ್ಳಿ, ಈ ಅಕಸ್ಮಾತ್ ನೀವೇನಾದ್ರೂ ಒಂದ್ ಹೆಜ್ಜೆ ಮುಂದೆ ಇಟ್ರೆ ನಿಮ್ಮನ್ನ ಯಾರನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತೆಲ್ಲ ರಾಮಾಜಿ ಕೂಡ ಹೆದರಿಸ್ತಾ ಇರ್ತಾನೆ. ಅದಾದ್ಮೇಲೆ ಪ್ರತಿಯೊಬ್ರು ಕೂಡ ಒಂದ್ ಕಡೆ ಬರ್ತಾರೆ. ಇಲ್ಲಿ ಮುರಾರಿ ಕೂಡ ಹೇಳ್ತಾನೆ, ಮುರಾರಿ ಗಾಡಿ ಮತ್ತೆ ಕಾರನ್ನ ಪಂಚರ್ ಮಾಡ್ಲಿಕ್ಕೆ ಅಂತ ರಾಮಾಚಾರಿ ಹೇಳ್ತಾನೆ. ಆಗ ಮುರಾರಿ ಪ್ರತಿಯೊಂದು ಗಾಡಿ ಕೂಡ ಪಂಚರನ್ನ ಮಾಡ್ತಾನೆ. ಅದೇ ರೀತಿ ಯಾರು ಕೂಡ ಒಂದ್ ಹೆಜ್ಜೆ ಕೂಡ ಮುಂದಿಡಂಗಿಲ್ಲ, ಇಲ್ಲಾಂದ್ರೆ ಸುಟ್ಟಾಕ್ಬಿಡ್ತೀನಿ ಅಂತೆಲ್ಲ ರಾಮಾಚಾರಿ ಗನ್ ಹಿಡ್ಕೊಂಡು ನಿಂತಿರ್ತಾನೆ. ಆಗ ಪ್ರತಿಯೊಂದು ಗಾಡಿ ಕೂಡ ಅವನು ಪಂಚರ್ ಮಾಡ್ಕೊಂಡು ಮುರಾರಿ ಬರ್ತಾನೆ. ಬಂದ ತಕ್ಷಣ ಎಲ್ಲರೂ ಕೂಡ ಟಿ ಟಿ ಕೂಡ ಹತ್ಕೊಂತಾರೆ. ಮುರಾರಿ ಎಲ್ಲ ಗಾಡಿ ಹತ್ಸ್ಕೇಳು ಅಂತೆಲ್ಲ ಹೇಳ್ತಾನೆ. ಅಜ್ಜಿ ಮತ್ತೆ ರಾಮಾಚಾರಿ ಅದಾದ್ಮೇಲೆ ಚಾರು ರುಕ್ಕು ಎಲ್ಲ ಕೂಡ ಒಂದ್ ಕಡೆ ಹತ್ಕೊಂತಾರೆ. ಆದ್ರೆ ಒಂದ್ ಕಡೆ ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಂತಿರ್ತಾರೆ. ಅದಾದ್ಮೇಲೆ ರಾಮಾಚಾರಿ ಕೊನೆಯದಾಗಿ ಅವನು ಕಾರನ್ನ ಹತ್ಕೊಂತಾನೆ. ಆದ್ರೆ ಯಾರು ಕೂಡ ಅಲ್ಲಾಡ್ಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ರಾಮಾಚಾರಿ ಆ ಟಿ ಟಿ ಹತ್ಕೊಂಡು ಮನೆಯಿಂದ ಹೊರಗಡೆ ಬರ್ತಾರೆ. ಆಗ ಪ್ರತಿಯೊಬ್ರು ಕೂಡ ಹಿಂದೆ ಹಿಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಅಣ್ಣಾಜಿಗೆ ಸಖತ್ ಟೆನ್ಷನ್ ಆಗುತ್ತೆ. ನಮ್ಮನೆಗೆ ಬಂದು ನಮ್ಮಿಂದಲೇ ಎತ್ಕೊಂಡೋದ್ರ ಅಂತೆಲ್ಲ ಅವನು ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಇಲ್ಲಿ ಕೃಷ್ಣನ ಬಗ್ಗೆ ಶಾಸ್ತ್ರ ಕೇಳ್ತಾ ಇರ್ತಾರೆ. ಗುರುಗಳೇ ಅದೇನ್ ಸ್ವಲ್ಪ ಬಿಡಿಸಿ ಹೇಳಿ ಅಂತೆಲ್ಲ ಅವರು ಕೂಡ ಕೇಳ್ತಾರೆ. ಅದಾದ್ಮೇಲೆ ನೋಡು, ಮದ್ವೆ ಆದ್ರೂ ಕೂಡ ಮಾರಣ ಹೋಮ ನಡೆಯುತ್ತೆ, ಅಕಸ್ಮಾತ್ ಮದುವೆ ಆಗಿಲ್ಲ ಅಂದ್ರೂ ಕೂಡ ಮಾರಣ ಹೋಮ ನಡೆಯುತ್ತೆ, ಆ ರೀತಿ ಇದೆ ನಿಮ್ಮ ಕಿರಿಯ ಮಗನ ಜಾತಕ ಅಂತೆಲ್ಲ ಹೇಳ್ತಾ ಇರ್ತಾರೆ ಗುರುಗಳೇ. ಆದ್ರೆ ಅವನಿಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಏನಾಗ್ತಿದೆ ಅಂತ ಏನು ಕೂಡ ಗೊತ್ತಾಗೋದಿಲ್ಲ. ಇಲ್ಲಿ ಕಾರಲ್ಲಿ ಬರ್ತಾ ಇರ್ತಾರೆ. ಆದ್ರೆ ತುಂಬಾ ಭಯಭೀತರಾಗಿ ಪ್ರತಿಯೊಬ್ರು ಕೂಡ ಕಾರ್ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆಯಿಂದ ಇವರು ಕೂಡ ಫಾಲೋ ಮಾಡ್ಕೊಂಡು ಬರ್ಲಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಆದ್ರೆ ಇಲ್ಲಿ ಅಜ್ಜಿ, ಲೇ ರಾಮಾಚಾರಿ, ಎಲ್ಲಾದ್ರೂ ಒಂದ್ ಕಡೆ ಹೋಟೆಲಲ್ಲಿ ಹಾಕೋ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅಲ್ಲ ಅಜ್ಜಿ, ಇಂಥ ಟೈಮಲ್ಲಿ ನೀವು ಊಟ ಮಾಡ್ಬೇಕಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಇಲ್ಲ ಕಣೋ, ಹೊಟ್ಟೆ ಹಸಿತಾ ಇದೆ ಅದಕ್ಕೋಸ್ಕರ ಅಂತೆಲ್ಲ ಅಜ್ಜಿ ಕೂಡ ಕೇಳ್ತಾ ಇರ್ತಾರೆ. ಇಲ್ಲಿ ಸಂದೀಪ, ಅಣ್ಣಾಜಿ ಮತ್ತೆ ಆನಂದ ಮನೆ ಹತ್ರ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅವ್ರು ಎಲ್ಲೇ ಹೋದ್ರು ಸಹ ಬಿಡಂಗಿಲ್ಲ, ಅವ್ರನ್ನ ಹಿಡಿದೇ ಹಿಡಿಬೇಕು ಅಂತೆಲ್ಲ ಅಣ್ಣಾಜಿ ಕೂಡ ಹೇಳ್ತಾ ಇರ್ತಾನೆ. ಅದೇ ರೀತಿ ಸಂದೀಪ ಕೂಡ ಫೋನ್ ಮಾಡ್ತಾನೆ. ಅವ್ರು ಇವ್ರಿಗೂ ಫೋನ್ ಮಾಡಿ ಅವ್ರನ್ನ ಎಲ್ಲ ಕಡೆ ಬಂದ್ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲಿ ಅಣ್ಣಾಜಿಗೆ ಸಖತ್ತು ಸಿಟ್ಟು ಬಂದಿರುತ್ತೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ರಾಮಾಚಾರ್ಯಪ್ಪ ಮನೆಗ್ ಬಂದು ಮತ್ತೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾನೆ.
ಏನಮ್ಮ ಹೀಗಾಯ್ತಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಕೋದಂಡ ಕೂಡ ಬರ್ತಾನೆ. ಏನಪ್ಪಾಜಿ ಅಂತ ಕಷ್ಟದ ಕೂಡ ನೀವು ಏನೂ ಆಗಲ್ಲ ಅಂತ ಹೇಳಿದ್ರಿ, ಆದ್ರೆ ಈಗ ಎಲ್ಲ ಅವ್ರ ಮನೆ ಬಿಟ್ಟು ಬಂದಾಯ್ತಲ್ಲ ಯಾಕೆ ಅಂತೆಲ್ಲ ಮತ್ತೆಲ್ಲ ಕೇಳ್ತಾ ಇರ್ತಾನೆ. ಇಲ್ಲಪ್ಪ, ಸಮಸ್ಯೆ ಶುರುವಾಗಿರುತ್ತೆ ಇವಾಗ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿಗೆ ಕೋದಂಡನ್ಗೆ ಏನು ಕೂಡ ಗೊತ್ತಾಗ್ತಿರೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.